ಇದ್ದಾಗ ನಿಮ್ಮ ತಾಯಿ 100 ಸಲ ಹೇಳಲ್ಲ ನಿನಗ, ಅವಾಗ ಎಲ್ಲಿತ್ತಪ್ಪ ಈ ಬುದ್ಧಿ? ತಿಳ್ಕೊಬೇಕಲ್ಲ ನಾವು. ಹಾಗಾಗಿ ನಾವೆಲ್ಲ ತಲೆಯಾಗಿಟ್ಕೊಳ್ಬೇಕು, ನೆಮ್ಮದಿ ಅನ್ನುವಂಥದ್ದು, ಸುಖ ಅನ್ನುವಂಥದ್ದು ಅದು ಹೊರಗಿನ ವಸ್ತುಗಳೊಳಗೆ ಸಿಗಕ್ ಸಾಧ್ಯ ಇಲ್ಲ. ಬಹಳ ಮಂದಿ ವಸ್ತುಗಳಲ್ಲಿ ಸುಖ ಸಿಗ್ತದ ಅಂತ ತಿಳ್ಕೊಂಡು ತಮಗೆ ಬೇಕಾಗಿದ್ದು ಬಟ್ಟೆ ಒಗೆದು ತ್ರಾಸ ಆಕೈತೆ ಅಂತಕೊಂಡು ವಾಷಿಂಗ್ ಮಿಷಿನ್ ತಂದ್ರು, ತಿರುವುದು ಬಹಳ ತ್ರಾಸ ಆಕೈತೆ ಅಂತ ತಿಳ್ಕೊಂಡು ಏನ್ ತಗೊಂಡ್ಬಂದ್ರು? ಏನಂತಾರ ಅದಕ್ಕೆ? ಮಿಕ್ಸರ್ ತಗೊಂಡ್ಬಂದ್ರು. ಮಿಕ್ಸರ್ ತಗೊಂಡ್ರು. ಇತ್ತಿತ್ತ ರೊಟ್ಟಿ ಬಡೋ ತ್ರಾಸ ಆಕೈತೆ ಅಂತ ತಿಳ್ಕೊಂಡು ರೊಟ್ಟಿ ಮಿಷನ್ ಬಂದಾವ, ಎಲ್ಲದಕ್ಕೂ ಬಂದಾವ, ಹೆಣ್ಮಕ್ಳಿಗೆ ಬಂದಾವ, ಗಂಡ ಮಕ್ಕಳಿಗೆ ಬಂದಾವ, ಎಲ್ಲರಿಗೂ ಬಂದಾವ. ಸುಖದ ಸುವಿಧಾ ಹೆಚ್ಚಾಕೊಂತ ಹೆಚ್ಚಾಕೊಂತ ಬರಾಕತ್ತದ. ಅದ್ರೊಳಗೆ ಸುಖ ಐತಂತ ನಾವು ಅನ್ಕೊಂಡಿವಿ. ಏ ನಾವು ಚಲೋ ಗಾಡಿ ತಗೊಂಡ್ ಬಂದ್ರೆ ಬಹಳ ಸುಖ ಆಕೈತೆ ಅಂತ ಚಲೋ ಗಾಡಿ ತಗೊಂಡ್ ಬರ್ತಾರೆ. ಇವ್ರಕ್ಕಿಂತ ಇನ್ನೊಬ್ಬ ಯಾವ ಚಲೋ ತಗೊಂಡ್ ಬಂದಂದ್ರೆ ಮುಂದೆ ಅಂದಾರ ಒಂದ್ ದಿವ್ಸ ಅಂತ ಗಾಡಿ ನಾನು ತರಬೇಕಂತ ಚಲೋ ಆಕ. ಮತ್ ನಿನ್ ಗಾಡಿ ಸುಖ ಎಲ್ಲಿ ಹೋತಪ್ಪ? ಸುಖ ಎಲ್ಲಿ ಐತಿ? ಜೋಪಡಿ ಒಳಗಿದ್ದವ್ರು ವಿಚಾರ ಮಾಡ್ತಾರ. ನಾ ಜೋಪಡಿಯಾಗಿದ್ದವ್ ವಿಚಾರ ಮಾಡ್ತಾರ, ನಾ ಏ ಇಲ್ಲ, ನಾ ಒಂದ್ ದೊಡ್ಡ 30-40 ಸೈಟ್ನಾಗ ಮನಿ ಕಟ್ಕೋಬೇಕಂತ ವಿಚಾರ ಮಾಡಕತ್ತ. ಜೋಪಡಿಯಾಗಿದ್ದಾವ 30-40 ಸೈಟ್ನಾಗ ಇರ್ಬೇಕಂತ ವಿಚಾರ ಮಾಡ್ತಾನ. 30-40 ಸೈಟ್ನಾಗ ಇದ್ದಾವ ದೊಡ್ಡ ಅಪಾರ್ಟ್ಮೆಂಟ್ ತಗೋಬೇಕಂತ ವಿಚಾರ ಮಾಡ್ತಾನ. ಅಪಾರ್ಟ್ಮೆಂಟ್ನಾಗ ಇದ್ದಾವ ದೊಡ್ಡ ಫಾರ್ಮ್ ಹೌಸ್ ಮಾಡ್ಬೇಕಂತ ವಿಚಾರ ಮಾಡ್ತಾನ. ಫಾರ್ಮ್ ಹೌಸ್ನಾಗ ಇದ್ದಾವ ಅವ ಏನ್ ವಿಚಾರ ಮಾಡ್ತಾನ? ಈ ದೇಶದಾಗ ಬೇಡ ಬೇಡ, ದುಬೈದಾಗ ದೊಡ್ಡ ಮನಿ ತಗೋಬೇಕಂತ ವಿಚಾರ ಮಾಡ್ತಾನ. ದುಬೈದಾಗ ಇದ್ದಾವ ವಿಚಾರ ಮಾಡ್ತಾನ, ಈ ದುಬೈದಾಗ ಇಷ್ಟ ಅಂತಸ್ನಾಗ ಇರೋದಕ್ಕಿಂತ ಚಂದ್ರ ಲೋಕದಾಗ ಏನೇ ಕಟ್ಟಾಕತ್ತಾರಂತ ಅಲ್ಲಿ ಜಾಗ ತಗೊಂಡು ಅಲ್ಲಿ ಮನಿ ಕಟ್ಬೇಕಂತ ಅಂತಾನ. ಕರ ಕರ ಶ್ರೀಮಂತ ಮಾನಸ ಯಾರಿಗಂತೀರಿ ನೀವು? ಎಲ್ಲಾರು ಹಂಗ ಬೆಳ್ಕೊಂತ ಹೊಂಟಾವ್, ಎಲ್ಲಿ ನಿಂದ್ರಾಕ ತಯಾರಿಲ್ಲ. ಚಂದ್ರ ಲೋಕದಾಗ ಮನಿ ಮಾಡಿದ್ರೆ ಆರಾಮ್ ಇರ್ತಾನಂತ ಮಾಡ್ರಿ ನೀವು, ಅಲ್ಲಿ ಆರಾಮ ಇರಂಗಿಲ್ಲ. ಹಾಗಾದ್ರೆ ಸಂತೋಷ ಅನ್ನುವಂಥದ್ದು ಎಲ್ಲಿರುವಂತಹದ್ದು? ವಸ್ತುಗಳಲ್ಲಿ ಸಂತೋಷ ಇರುವಂತದ್ದಾಗಿದ್ರೆ ವಸ್ತುಗಳು ನಾಶ ಆಗುವಂತಾವು. ಯಾವ ವಸ್ತುಗಳನ್ನು ತಗೊಂಡ್ಬರ್ತಿರಲ್ಲ, ಎಲ್ಲ ವಸ್ತುಗಳಿಗೆ ಒಂದಿಲ್ಲ ಒಂದ್ ದಿವಸ ನಾಶ ಅನ್ನುವಂಥದ್ದದ. ವಸ್ತುಗಳನ್ನ ಬೆನ್ನ ಹತ್ತಿ ಹೋದ್ರೆ ಸುಖ ಸಿಗಂಗಿಲ್ಲ. ಆ ವಸ್ತುವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಪರಮಾತ್ಮನ ಬೆನ್ನ ಹತ್ತಿ ಹೋದ್ರೆ ಮಾತ್ರ ಶಾಶ್ವತ ಸುಖ ಸಿಗುತ್ತದೆ ಅನ್ನುವಂಥದ್ದನ್ನು ನಾವೆಲ್ಲ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಸುಖ ಅನ್ನುವಂಥದ್ದು ಅರಮನೆಗ ಐತೆ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಕೆಲವು ಮಂದಿ ಅರಮನೆ ಒಳಗಿರ್ತಾರೆ, ಆದ್ರೆ ಜೋಪಡಿ ಒಳಗಿದ್ದಂಗೆ ಸುಖ ಅವ್ರಿಗೆ ಸಿಗಂಗಿಲ್ಲ. ಇನ್ನು ಕೆಲವು ಮಂದಿ ಜೋಪಡಿಯಾಗ ಇರ್ತಾರೆ, ಆದ್ರೆ ಅವ್ರು ಅರಮನೆಯಾಗ ಇದ್ದಕ್ಕಿಂತಲೂ ಹೆಚ್ಚು ಸುಖದಿಂದ ಇರ್ತಾರೆ. ಅರಮನೆಯಾಗ ಅದಾರ್ರಿ, ಏನ್ ಮಾಡೋದು? ಗಂಡ ಒಂದ್ ಕಡೆ ಕೊಲೆ ಮಕ್ಕೋತಾನ, ಹೆಂಡತಿ ಒಂದ್ ಕಡೆ ಮಕ್ಕೋತಾಳಂದ್ರೆ ಉಪಯೋಗ ಏನದು? ಇರುವುದು ಅರಮನೆಯಾಗ ಅದಾರ, ಆದ್ರೆ ಅಲ್ಲಿ ಹೊಂದಾಣಿಕೆ ಜೀವನ ಇಲ್ಲ. ಜೋಪಡಿ ಒಳಗಿರ್ತಾರೆ ಕೆಲವು ಮಂದಿ. ಕೆಲವು ಮಂದಿ ಜೋಪಡಿ ಒಳಗಿರ್ತಾರೆ. ಒಬ್ಬ ದೊಡ್ಡ ಶ್ರೀಮಂತ ಒಂದ್ ದೊಡ್ಡ ಮನಿ ಕಟ್ಟಿದ್ದ, ಬಹಳ ದೊಡ್ಡ ಮನಿ ಕಟ್ಟಿದ್ದ. ಮನಿ ಕಟ್ಟಿ ಮೂರ್ ಅಂತಸ್ತಿನ ಮನಿ ಮೇಲೆ ಹೋಗಿ ನಿಂತ್ಕೊಂಡು ರಾತ್ರಿ ಬೆಳದಿಂಗಳ ಬೆಳಕಿನೊಳಗೆ ಮನೆಯನ್ನು ನೋಡಕತ್ತಾನೆ. ತನ್ನ ಮನೆ ನೋಡಿಕೊಂಡು ತಾನು ಆನಂದವಾಗಿರ್ಬೇಕಾಗಿತ್ತು. ತಾ ಮೂರ್ ಅಂತಸ್ತಿನ ಮೇಲೆ ಅದಾನ. ಮೂರ್ ಅಂತಸ್ತಿನ ಮ್ಯಾಲೆ ಹೋಗಿ ಒಂದು ಕ್ಷಣ ತನ್ನ ಮನಿ ನೋಡಿ ಆನಂದ ಪಟ್ಟಿದ್ರು ಬಹಳ ಚಲೋ ಇತ್ತು. ಮೂರ್ ಅಂತಸ್ತಿನ ಮೇಲೆ ಹೋಗಿ ಮನಿ ಎಲ್ಲಿ ಹೋಗಿ ಕಣ್ಣು ಎಲ್ಲಿ ಹೋಯ್ತಂದ್ರೆ ಅವನ ಮನಿ ಪಕ್ಕದಾಗಿರ್ತಕ್ಕಂಥ ಒಂದು ಗುಡಿಸಲ ಮೇಲೆ ಹೋಯ್ತಂತ ನೋಡ್ರಿ. ಅವ ಇರುವುದೆಲ್ಲ ಮೂರ್ ಅಂತಸ್ತಿನ ಮೇಲೆ ಅದ. ಮನಸ್ಸೆಲ್ಲಿ ಹೋಗ್ಯದ? ಜೋಪಡಿ ಮೇಲೆ ಹೋಗ್ಯದ. ಜೋಪಡಿ ಹತ್ರ ಹೋದ ಕೂಡಲೇ ಮನಸ್ಸು ಹೇಳ್ತದ, ಇಷ್ಟು ದೊಡ್ಡ ಮನಿ ಮಗ್ಗಲ್ದಾಗ ಜೋಪಡಿ ಇದ್ರೆ ನೋಡಿದವ್ರು ಏನಂತ, ಹೆಂಗಾರ ಮಾಡಿ ರೊಕ್ಕ ಕೊಟ್ಟ ಆ ಜೋಪಡಿಯನ್ನು ಕಿಳಿಸಿ ಆಕಿನ ಬೇರೆ ಕಡೆ ಕಳಿಸ್ಬೇಕು ಆ ಜೋಪಡಿಯಾಗ ಇದ್ದವ್ರನ್ನ ಅಂತೇಳಿ ಮೂರ್ ಅಂತಸ್ತು ಇಳಿದು ತೆಳಗ್ ಬಂದ. ತೆಳಗ್ ಬಂದ, ಜೋಪಡಿ ಹತ್ರ ಬಾಗಿಲಕ್ಕೆ ಬಂದ. ಬಾಗಿಲದೊಳಗೆ ಯಾರು ಕುಂತಿರ್ಲಿಲ್ಲ. ಒಂದು ಸಣ್ಣ ದೀಪವನ್ನು ಹಚ್ಕೊಂಡು ಒಂದು ಮಾತಾರಿ ಮುದುಕಿ ಸುಮ್ಮನೆ ಕೂತಿತ್ತಲ್ಲ. ಸುಮ್ಮನೆ ಒಳಗ್ ಕುಂತಿತ್ತಲ್ಲ. ಇವ ಹೊರಗಿನಿಂದ ಒಳಗ್ ಹೋಗ್ಬೇಕಾದ್ರೆ ಯಾರಾದ್ರೂ ಮನ್ಯಾಗ ಅಂದ. ನಿಮಗೆ ಕೇಳ್ತಾರಲ್ಲ ಹಂಗ, ಮನೆ ಒಳಗೆ ಯಾರು ಪಟ್ಟ ಬಂದ್ಬಿಡ್ತಾರಲ್ಲ ಹಂಗ, ಯಾರಾದ್ರೂ ಇಲ್ಲಿ ಒಳಗ ಅಂತ ಕೇಳಿದ್ರೆ ಆ ಮಾತಾರಿ ಅಂತ ಒಂದು ಮಾತು ಹೇಳ್ತದನ್ನ ಎಲ್ಲಾರು ತಲೆಗೆ ಇಟ್ಕೋಬೇಕು ನೀವು. ಬಹಳ ಚಂದ ಹೇಳ್ತಾಳೆ ಆಕಿ ಮಾತು. ಯಾರಾದ್ರೂ ಮನಿ ಒಳಗ ಅಂತ ಅಂದ ಕೂಡಲೇ ಆಕಿ ಏನ್ ಅನ್ಬೇಕು, ಇಲ್ಲಿ ಯಾರು ಇರಾಕ್ ಬಂದವ್ರು ಅದಾರಪ್ಪ, ಎಲ್ಲಾರು ಹೋಗಾಕ ಬಂದವ್ರ ಅದ್ರ ಬಾ ಒಳಗ ಅಂದ ಆಕಿ. ಹೇಳ್ದತ್ತಂಗಿಲ್ಲ ನಿಮಗೆ? ಇಲ್ಲಿ ಇರಾಕ್ ಬಂದವ್ರು ಯಾರು ಅದಾರ, ಎಲ್ಲಾರು ಹೋಗಾಕ ಬಂದವ್ರು ಅದಾರ. ಹಿಂಗಾಗಿ ಯಾರದ್ರ ಅಂತ ಕೇಳಿದ್ರೆ ಏನ್ ಹೇಳಕ್ಕಾಕೈತಿ, ಎಲ್ಲಾರು ಹೋಗೋರು ಅದಾರ, ನೀ ಯಾರು ಬೇಕಪ್ಪ ಒಳಗ ಅಂತ ಕರೆದ್ಲಕ್ಕಿ. ಒಳಗ್ ಹೋಗ್ತಾಳ. ಕುಂದ್ರದಕ್ಕ ಚಲೋ ಕುರ್ಚಿ ಇಲ್ಲ. ಕೆಲವು ಮಂದಿಗೆ ಕುರ್ಚಿ ಎಲ್ಲ ಇರ್ತಾವ, ಅದ್ರ ಮನಸ್ಸು ಸಣ್ಣದಿರ್ತಾವ. ನಿಂತ ಮಾತಾಡ್ಬೇಕು ಅವ್ರ ಮುಂದೆ. ಕುರ್ಚಿ ಮೇಲೆ ಕುಂತ್ರೆ ನಮ್ಮ ಮುಂದೆ ಯಾಕೆ ಕುಂದಿರ್ತಾರ ಅಂತ ತಿಳ್ಕೊಂಡು ವಿಚಾರ ಮಾಡ್ತಾರೆ. ನೋಡ್ರಿ, ಯಾವ ಮನಿ ಒಳಗದೀವಿ ಅನ್ನೋದು ಮುಖ್ಯ ಅಲ್ಲ, ಮನಿ ಒಳಗಿನ ಸಂಸ್ಕಾರ ಎಷ್ಟು ಚಲೋ ಐತೆ ಅನ್ನುವಂಥದ್ದು ಬಹಳ ಮುಖ್ಯ. ಎಷ್ಟು ಚಲೋ ಇರ್ಬೇಕ್ರಿ. ಏನಿ ಬಂದಿರಿ ಹದೋಳ ಬಿದ್ದಿರಿ ಎಂದರೆ ನಿಮ್ಮ ಮೈಸೂರಿ ಹಾರಿ ಹೋಗುದೇ. ಬರೀ ಚಂದ ಮಾತಾಡುದ್ರಿ. ಈಗ ಬಂದ್ರೇನ್ರಪ್ಪ, ಸ್ವಲ್ಪ ಏನಾರು ತಗೋತೀರನಪ್ಪ, ಅದನ್ನು ಮಾಡ್ತಾರ ಮಂದಿ. ಸಾಧ್ಯನೇ ಇಲ್ಲ. ಹಾ, ಈಗ ಬಂದ್ರನೆ ಹೋಕ್ಕಿರ ಈಗ ಏನ್ ಹಂಗ ಹೋಗ್ತೀರ, ಊಟ ಮಾಡೇ ಹೋಗ್ತೀರ, ಹಿಂಗ್ ಗತ್ನೆ ಮಾತಾಡಕ್ ಹೋಗ್ತಾರ. ಎಷ್ಟು ಗತ್ತು ತೋರಿಸಿ ಎಷ್ಟು ಮಂದಿ ಹೋಗ್ಯಾರ ಅಂತ ಮಾಡ್ರಿ ಜಗತ್ನಾಗ. ರಗಡ ಮಂದಿ ಹೋಗ್ಯಾರ. ಜಗತ್ತನ್ನ ಗೆಲ್ಲಾಕ ಪ್ರೀತಿಯಿಂದ ಗೆಲ್ಲಾಕ ಆಕೈತೆ ಹೊರತಾಗಿ ಹೆದರ್ಸ್ಕೊಂಡು ಯಾರನ್ನು ಗೆಲ್ಲಾಕ ಆಗೋದಿಲ್ಲ ಇವತ್ತಿನ ದಿನಮಾನದಾಗ. ಈ ಜಗತ್ತನ್ನು ಯಾರಾದ್ರೂ ಗೆದ್ದು ಮನಸ್ಸಿನಾಗ ಉಳಿದು ಹೋಗ್ತಾರ ಅಂತಂದ್ರೆ ನಾವು ಪ್ರೀತಿಯಿಂದ ಗೆದ್ರೆ ಮಾತ್ರ ಜಗತ್ತಿನಾಗ ಮನಸ್ಸಿನಾಗ ಉಳ್ಯಾಕೈತಿ. ಹೆದರಿಕೆಯಿಂದ ಯಾರನ್ನು ಸಹಿತ ಯಾರು ಯಾರ ಕೈಯಾಗ ಇಟ್ಕೊಳಕ್ ಆಗೋದಿಲ್ಲ. ಅವಾಗ ಮುದುಕಿ ಮನಿ ಒಳಗೆ ಬಂದ. ಹಾ ಕುಂದ್ರಸೋದಕ್ಕೆ ಚಲೋ ಕುರ್ಚಿ ಇರ್ಲಿಲ್ಲ, ಒಂದು ಕಂಬಳಿ ಹಾಕಿ ಕುಂದ್ರಸಿದ್ಲು. ಕೊಡೋದಕ್ಕೆ ಬೋರ್ಮಿಟ ಇರ್ಲಿಲ್ಲ, ಸಕ್ಕರೆ ಬೆಲ್ಲದ ನೀರ್ ಕೊಟ್ಲು. ಎಲ್ಲ ಬಂದ ಮೇಲೆ ತಾವ್ ಯಾಕೆ ನಮ್ಮ ಮನೆಗೆ ಬಂದಿರಿ, ಯಾರು ನೀವು ಅಂತ ಕೇಳಿದ್ಲಕ್ಕಿ ಮುದುಕಿ. ಇವ ಸಾವ್ಕಾರ ಇದ್ನಲ್ಲ, ತನ್ನ ಗಮನದೊಳಗೆ ಮಾತಾಡಿದ, ನಾನು ನಿನ್ನ ಮನಿ ಮಗ್ಗಲದೊಳಗೆ ಮೂರ್ ಅಂತಸ್ತು ಕಟ್ಟಿರುವಂತ ಸಾವ್ಕಾರ. ಹೌದ್ರಿಪ್ಪ, ಮೂರ್ ಅಂತಸ್ತು ಸಾವ್ಕಾರ ನಮ್ಮ ಮನೆಗೆ ಯಾಕೆ ಬಂದಾರಿಪ್ಪ ಅಂತ ಕೇಳಿದ್ಲಕ್ಕಿ. ಏನಿಲ್ಲ, ಮೂರ್ ಅಂತಸ್ತಿನ ಮನಿ ಮಗ್ಗಲ್ದಾಗ ಮ್ಯಾಗ ಹೋಗಿ ನಿಂತು ನೋಡಿದಾಗ ನನಗೆ ಅನಿಸೈತಿ ಏನಂತ, ಇಂಥ ದೊಡ್ಡ ಮನಿ ಮಗ್ಗಲ್ದಾಗ ನಿನ್ನ ಗುಡಿಸಲ ಈ ಮನಿಗೆ ಅಸಹ್ಯ ಕಾಣಕತ್ತದ, ನಿನ್ನ ಮನಿ ಮುಂದೆ ಇದ್ದಿದ್ದಕ್ಕೆ ಅಸಹ್ಯ ಕಾಣಕತ್ತದ ನನ್ನ ಮನಿ. ಬಂದವರೆಲ್ಲ ನನ್ನ ಮನಿ ನೋಡೋದಕ್ಕಿಂತ ಮುಂಚೆ ನಿನ್ನ ಗುಡಿಸಲ ನೋಡಕತ್ತಾರ, ಎಂತ ಗುಡಿಸಲು ಮಕ್ಕಳಿಗೆ ಎಂತ ಮನಿ ಕಟ್ಟಾನ ಅಂತ ಅನ್ನಕತ್ತಾರ ಮಂದಿ. ಹಂಗಾಗಿ ಎಷ್ಟು ರೊಕ್ಕ ಬೇಕು ಹೇಳಿ ನಿನಗೆ ಕೊಡ್ತೀನಿ, ಗುಡಿಸಲಾಕಿ ತಗೊಂಡು ಹೋಗು ಅಂದ. ನೋಡ್ರಿ, ಅವ ಸರ್ಕಾರ, ಅವ ಏನು ಸಾವುಕಾರ. ಸಾವುಕಾರ ಹಿಂಗ ಹೇಳಿದ ಕೂಡ್ಲೇನ ಮುದುಕಿ ಹೇಳಿದಂತ ಮಾತು ಏನಂತಂದ್ರ ಎಲ್ಲಾರ ತಲೆಯಾಗ ಇಟ್ಕೊಳ್ರಿ. ಯಪ್ಪ, ಎಷ್ಟ್ ರೊಕ್ಕ ಕೊಡು ಕೊಡ್ತೀನಿ, ಈ ಗುಡಿಸಲ ಕಿತ್ಕೊಂಡು ಹೋಗನಕತ್ತೀಯಲ್ಲ, ನಾನೊಂದಿಷ್ಟು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಉತ್ತರ ಕೊಡ್ತಿದ್ರು ಕೊಡು, ನಿನ್ ರೊಕ್ಕ ನನಗೆ ಬೇಡ. ಆಕೆ ಅಂತಾಳ, ಮೂರ್ ಅಂತಸ್ತಿನ ಮನಿ ಕಟ್ಟಿದ್ದು ಈಗ ಕಟ್ಟಿ ನೀನು, ಆದ್ರೆ ಈ ಗುಡಿಸಲದೊಳಗೆ ನಾನು ನನ್ನ ಗಂಡನ ಕೊಟ್ಟಾಗ 40 ವರ್ಷ ಬದುಕಿನ ನಾನು. ಮೊನ್ನೆ ಮೊನ್ನೆ ನನ್ನ ಗಂಡ ಇಲ್ಲಿಂದ ಬಿಟ್ಟು ಹೋಗ್ಯಾನ, ನನ್ನ ತೀರ್ಕೊಂಡಾನ. ಸ್ವಲ್ಪ ದಿವಸದ ಹಿಂದೆ ನನ್ನ ಗಂಡ ತೀರಿ ಹೋಗ್ಯಾನ. 40 ವರ್ಷ ಈ ಗುಡಿಸಲಾಗ ಬದುಕಿವಿ. ಒಂದು ದಿವಸ ನನ್ನ ಗಂಡ ನನ್ನ ಕುಟ ಜಗಳ ಮಾಡಿಲ್ಲ, ನನ್ನ ಕುಟ ಮಾತು ಬಿಟ್ಟು ನಾವು ಇಬ್ರು ಯಾರು ಕೂಡ ಜಗಳ ಮಾಡಿ ಮಾತು ಬಿಟ್ಟಿಲ್ಲ, ಒಬ್ಬರಿಗೊಬ್ಬರು ಯಾವತ್ತೂ ಮನಸ್ಕೊಂಡಿಲ್ಲ. ಒಂದು ದಿವಸದೊಳಗೆ ಏನಾದ್ರೂ ಒಂದ ರೊಟ್ಟಿ ಇತ್ತಂದ್ರೆ ಅರ್ಧ ರೊಟ್ಟಿ ನಾ ತಿಂದೀನಿ, ಅರ್ಧ ರೊಟ್ಟಿ ನನ್ನ ಗಂಡ ಕೊಟ್ಟೀನಿ. ಇನ್ನು ಏನಾದ್ರೂ ಕೆಲಸ ಇಲ್ಲ ಅಂತಂದ್ರೆ ನೀರ್ ಕುಡಿದು ಮಕ್ಕೊಂಡಿವಿ. ಒಂದ್ ದಿವಸ ಗಂಡ ಬಂದು ನನಗೆ ಹೊಡೆದಾಟ ಬಡದಾಟ ಹಿಂಗೇನು ಮಾಡಿಲ್ಲ, ಯಾವತ್ತೂ ಸಹಿತ ಬಿರುಸು ಮಾತು ಮಾತಾಡಿಲ್ಲ. ಇಷ್ಟೆಲ್ಲಾ ಪ್ರೀತಿಯಿಂದ ಈ 40 ವರ್ಷ ಈ ಗುಡಿಸಲ್ದಾಗ ನಾವು ಬದುಕಾಕತ್ತೀವಿ. ಅಷ್ಟು ಪ್ರೀತಿ ಏನಾದ್ರೂ ಕೊಡಕ್ ಸಾಧ್ಯ ಇತ್ತಂದ್ರೆ ಕೊಡುತ್ತಮ್ಮ, ನಿನ್ ರೊಕ್ಕ ನಿನ್ ಮನ್ಯಾಗ ಓದಿಟ್ಟು ಅನ್ಲಕ್ಕಿ ಮುದುಕಿ. ಕಾರಣ ರೊಕ್ಕದೊಳಗೆ ಶ್ರೀಮಂತಿಕೆ ಒಳಗೆ ಸುಖ ಅನ್ನೋದು ಇದ್ದಿತ್ತಂದ್ರೆ ಜಗತ್ನಾಗಿರುವಂತಹ ಎಲ್ಲಾ ಶ್ರೀಮಂತರು ಗುಡಿಗೆ ಬರ್ತಿದ್ದಿಲ್ಲ, ಬೇರೆ ಕಡೆ ಹೋಗತ್ತಿದ್ದಿಲ್ಲ ಅವರು. ಎಲ್ಲರಿಗೇನು ಕಷ್ಟ ಇಲ್ಲ ಅಂತ ಮಾಡ್ರಿ ನೀವು? ಎಲ್ಲರಿಗೆ ಕಷ್ಟ ಅದಾವ. ಆದ್ರೆ ಜೀವನದೊಳಗೆ ಶಾಂತಿ ಬೇಕು, ನೆಮ್ಮದಿ ಬೇಕು ಅಂತಂದ್ರೆ ವಸ್ತುಗಳ ಹಿಂದೆ ಬೆನ್ನ ಹತ್ಕೊಂಡು ಹೊಂಟ್ರೆ ಎಲ್ಲಾ ವಸ್ತು ಒಂದೊಂದ್ ದಿವಸ ಹೋಗುವ ಅಲ್ಲ ಅವು. ಯಾವ್ದು ಇನ್ನೊಂದು ಬಂದಾಗ ಚಂದ ಕಾಣ್ತದ, ಆ ವಸ್ತುಗಳು ತಗೊಂಡು ಏನ್ ಮಾಡೋರು? ಅದಕ್ಕೆ ವಸ್ತುಗಳು ಉಪಯೋಗಕ್ಕಿರ್ಬೇಕೇ ಹೊರತಾಗಿ ವಸ್ತುಗಳೇ ಜೀವನ ಆಗಬಾರ್ದು. ಹಿಂದಿನ ಕಾಲದೊಳಗ ವಸ್ತುಗಳನ್ನ ಉಪಯೋಗ ಮಾಡ್ತಿದ್ರು, ಜನರನ್ನ ಪ್ರೀತಿ ಮಾಡ್ತಿದ್ರು. ವಸ್ತುಗಳನ್ನು ಉಪಯೋಗ ಮಾಡ್ತಿದ್ರು, ಜನರನ್ನ ಪ್ರೀತಿ ಮಾಡ್ತಿದ್ರು. ಇವತ್ತ ವಸ್ತುಗಳನ್ನ ಪ್ರೀತಿ ಮಾಡಕತ್ತಾರ, ಜನರಿಗೆ ತಮಗೆ ಬೇಕಾದಂಗ ಉಪಯೋಗ ಮಾಡ್ಕೊಳಕತ್ತಾರ ಇವತ್ತಿನ ಕಾಲದಲ್ಲಿ. ಹಿಂದಿನ ಕಾಲದೊಳಗ ತಿಜುರಿ ಖಾಲಿ ಖಾಲಿ ಇರ್ತಿದ್ವು. ಮನ್ಯಾಗಿರ್ತಕ್ಕಂಥ ತಿಜುರಿ ಇರ್ತಾವಲ್ಲ, ಖಾಲಿ ಖಾಲಿ ಇರ್ತಿದ್ವು, ಆದ್ರೆ ಹೃದಯ ತುಂಬಿರ್ತಿತ್ತು. ಇವತ್ತೇ ತಿಜುರಿ ಎಲ್ಲ ತುಂಬಾಕತ್ತಾವ, ಹೃದಯ ಖಾಲಿ ಖಾಲಿ ಆಗಕತ್ತದ. ಮನಸ್ಸಿನಿಂದ ಶ್ರೀಮಂತಿಕೆ ಹೆಚ್ಚಾಗಬೇಕೆ ಹೊರತಾಗಿ ಕೇವಲ ನಮ್ಮ ಹೊರಗಿನ ವಸ್ತುಗಳಿಂದ ಶ್ರೀಮಂತಿಕೆ ಹೆಚ್ಚಾದ್ರೆ ಅವ್ರನ್ನ ಯಾರು ಶ್ರೀಮಂತರ ಅಂತ ಕರೀಲಿಕ್ಕೆ ಸಾಧ್ಯ ಇಲ್ಲ. ಯಾರು ಏನೇ ಆದ್ರೂ ಸಹಿತ ನಾವು ಆನಂದವಾಗಿ ಬದುಕಬೇಕು ಅಂತಂದ್ರೆ ಭಗವಂತ ವಿಶಾಲವಾದಂತ ಪ್ರಪಂಚವನ್ನು ಸೃಷ್ಟಿ ಮಾಡ್ಯಾರ. ಇದ್ರೊಳಗೆ ನೋಡ್ರಿ, ನಿಮ್ದು ಏನ್ ಕಾಂಟ್ರಿಬ್ಯೂಷನ್ ಐತಿ, ನಮ್ದೇನ್ ಕಾಂಟ್ರಿಬ್ಯೂಷನ್ ಐತಿ ಇದ್ರಾಗ? ಯಾರೇನ್ ನೀರ್ ತೊಗೊಂಬಂದ್ ಇಟ್ಟಿರೇನ್? ಯಾರೇನು ಗಾಳಿ ತಗೊಂಬಂದ್ ಹಾಕ್ಯಾರೇನ್? ಯಾರೇನು ಭೂಮಿ ಮಾಡಿಟ್ಟಾರೇನ್? ಯಾರೇನು ಸೂರ್ಯನ ಬಟನ್ ಹಾಕ್ಯಾರೇನ್? ಯಾರು ಮಾಡ್ಯಾರಪ್ಪ? ಯಾರು ಮಾಡ್ಯಾರ? 100 ರೂಪಾಯಿ ರೊಕ್ಕ ಕೊಡ್ಬೇಕಾದ್ರೆ 20 ಸಲ ವಿಚಾರ ಮಾಡ್ತೀವಲ್ಲ ನಾವು. ಮತ್ ವಿಚಾರ ಮಾಡ್ಕೋಬೇಕು, ಭಗವಂತ ನಮ್ಗೆ ಇಷ್ಟ ಕೊಂಡ ಗಾಳಿ ಕೊಟ್ಟಾನ, ಇಷ್ಟ ಕೊಂಡ ನೀರು ಕೊಟ್ಟಾನ, ಇಷ್ಟ ಕೊಂಡ ಬೆಳಕ ಕೊಟ್ಟಾನ, ಇಷ್ಟೆಲ್ಲಾ ತಯಾರು ಮಾಡಿ ನಮ್ಮನ್ನು ಬದುಕಾಕ್ ಬಿಟ್ಟಾನ. ನಿನಗ್ ಬದುಕಾಕ ಎಷ್ಟು ಬೇಕು ಅಷ್ಟ ಹಾಕೊಂಡ ಒಂದು ಬಾಟ್ಲಿ ನೀರಿಗೆ 20 ರೂಪಾಯಿ ಐತಿ. ಒಂದು ಬಾಟ್ಲಿ ನೀರಿಗೆ 20 ರೂಪಾಯಿ ರೊಕ್ಕ ಇದ್ರೆ ಮತ್ತ ಅಂದಲಿಂದ ಇವತ್ತಿನವರೆಗೂ ಸಹಿತ ಹೊಳೆ ಹಳ್ಳ ಎಲ್ಲವನ್ನ ಹರಿಸ್ಕೊಂತ ಬಂದಾನ. ಪಕ್ಕದಾಗ 500 ಎಕರೆ ಕೆರೆ ಐತಿ. ಈ ಕೆರೆ ನೀರು ಬತ್ತಿದ್ರೆ ಸಂಕಟದ ಪರಿಸ್ಥಿತಿ ಬಹಳ ಕಷ್ಟ ಆಕೈತಿ. ನಿಮಗ್ ಬದುಕುವುದಕ್ಕಾಗಿ ಒಂದು ಮಳಿ ಹೊಡೆತ ಒಂದು ತಾಸು ಹೊಡಿತಂದ್ರೆ 500 ಎಕರೆ ಕೆರೆ ತುಂಬು ಹಂಗ ಇಟ್ಟಾನಂದ್ರೆ ಭಗವಂತ ಎಷ್ಟು ದೊಡ್ಡ ಇರ್ಬೇಕಂತ ವಿಚಾರ ಮಾಡ್ಬೇಕಲ್ಲ. ಬರೀ 100 ರೂಪಾಯಿ ಕೊಡೋದಕ್ಕೆ ವಿಚಾರ ಮಾಡ್ಕೊಂಡ್ ಕೂತ್ರ ಏನ್ ಮಾಡಿದ್ರಿ ಅವರು? ಇದನ್ನ ವಿಚಾರ ಮಾಡಿದಾಗ ಗೊತ್ತಾಕೈತಿ, ಏನಪ್ಪಾ ಭಗವಂತಿಗೆ ಎಷ್ಟು ಕೊಟ್ಟರು ಕಮ್ಮಿ ಐತ ಅಂತ. ನಿಮ್ ಮನ್ಯಾಗ ನೋಡ್ರಿ, ನಿಮ್ ಮನ್ಯಾಗ ಈಗ ಯಾರು ಆಕ್ಸಿಜನ್ ಹಚ್ಕೊಂಡ್ ಬರ್ತಾರ, ಇಟ್ಟಾಕೊಂಡ ಮಂದಿ ಕುಂತೀವಿ. ಇಲ್ಲಿ ಯಾವ ಜಾತಿಯವ್ರು ಅನ್ನೋದು ಗೊತ್ತಿಲ್ಲ, ಯಾರು ದೊಡ್ಡವ್ರು ಅನ್ನೋದು ಗೊತ್ತಿಲ್ಲ, ಯಾರು ಸಣ್ಣವ್ರು ಅನ್ನೋದು ಗೊತ್ತಿಲ್ಲ, ಎಲ್ಲಾರು ಸಮಾನವಾಗಿ ಇಲ್ಲಿ ಕುಂತೀವಿ ಇಲ್ಲಿ. ಇದು ಪ್ರವಚನದ ವೇದಿಕೆ ಇದ್ರಾಗ. ಮತ್ ನಿಮ್ಮ ಮನ್ಯಾಗ ಮ್ಯಾಕ್ ಕುಂದ್ರ ಸರಿ ಅಂದಿಗಿಂದಿಲ್ಲ. ಮತ್ ನೀವು ನಮ್ಮ ತಾಳ ಕುಂದ್ರಿಸಿ ನಿಮ್ಮ ಮನ್ಯಾಗ ಮ್ಯಾಕ್ ಕುಂದ್ರಿಸ್ಯಾರ ಅಂದ್ರೆ, ಈ ಕರೆಂಟ್ ಹೋದಾಗ ಚಿಮಣಿ ಎಲ್ಲಿ ಇಡ್ತಿದ್ರಿ? ಎಲ್ಲಿ ಇಡ್ತಿದ್ರೆ ಪಟ್ನ ಹೇಳ್ರಿ. ಮ್ಯಾಗ ಮ್ಯಾಗ ಇಟ್ಟಾರಲ್ಲ, ಯಾರ ಮ್ಯಾಗ ಇಟ್ಟು ಕೂಡಲೇ ಖುಷಿ ಆಕೈತೆ ಅಂತ ಇಟ್ಟಾರ ಅದನ್ನ. ಅದು ಮ್ಯಾಗ ಇಡೋದ್ರಿಂದ ಅದ್ರ ಬೆಳಕು ಮ್ಯಾಗ ಎಲ್ಲಾ ಕಡೆ ಚಲ್ಲಿ ಅಂತ ತಿಳ್ಕೊಂಡು ಮ್ಯಾಗ ಇಟ್ಟಾರ. ಹಂಗ ನಾವು ಸಹಿತ ಪ್ರವಚನ ಹೇಳಕ್ ಬಂದವ್ರು ಅಂತಾರ ಚಿಮಣಿ ಇದ್ದಂಗ. ನಮ್ಮನ್ನ ಮ್ಯಾಗ ಇಟ್ರ ಅವ್ರು ಹೇಳೋ ಬೆಳಕು ಎಲ್ಲಾರ ಕಡೆ ಬೀಳ್ಲಿ ಅಂತ ತಿಳ್ಕೊಂಡು, ಅವ್ರು ಒಂದ್ ಸ್ವಲ್ಪ ಕಾಣ್ಲಿ ಅಂತ ತಿಳ್ಕೊಂಡು ನಮ್ಮ ಮ್ಯಾಗ ಕುಂದ್ರಿಸ್ಯಾರ. ನಮಗ್ ಖುಷಿ ಆಗ್ಲಿ ಅಂತ ಕುಂದ್ರಿಸಿದಿಲ್ಲ. ಇಲ್ಲಿ ಯಾರು ಬಂದ್ರು ಇಲ್ಲಿ ಮ್ಯಾಗ ಕುಂದ್ರಸ್ತಾರ. ವಿಚಾರ ಮಾಡ್ಕೊಳ್ಬೇಕು ನೀವೆಲ್ಲ. ಭಗವಂತ ಇಷ್ಟ ಹಾಕೊಂಡ ದೊಡ್ಡ ಶಕ್ತಿಯನ್ನು ನಮ್ಗೆ ತೊಟ್ಟು ಕೊಟ್ಟಾನ. ಎಷ್ಟು ದೊಡ್ಡ ಶಕ್ತಿ ಅಂತೀರಿ ಭಗವಂತ ನೀವು? ಎಷ್ಟು ದೊಡ್ಡ ಶಕ್ತಿ ಇರ್ಬೇಕು ನಿಮ್ಗೆ? ಸಮುದ್ರ ಯಾವ ಕಡೆ ಐತ್ರಿ? ಈ ಕಡೆದವ್ರು ಸಮುದ್ರ ಯಾವ್ದು ಸಮೀಪ ಆಕೈತಪ್ಪ? ಹಾ, ಯಾವ ಕಡೆ ರೀ? ಅಂದ್ರೆ ಊರು ಯಾವ ಬರ್ತದೆ ಆ ಕಡೆ? ಬಾಂಬೆ ಅಲ್ರಿ? ರತ್ನಾಗಿರಿ ಸಮುದ್ರ ಅಂದ್ರೆ ಗೋವಾ ಕಡೆ, ಹೌದಲ್ರಿ? ಹಂಗ ವಿಚಾರ ಮಾಡಿ ನಿಮ್ಗೊಂದ್ ಹಂಗ ನಿಮ್ ಭಗವಂತನ ಸೃಷ್ಟಿ ವೈಶಿಷ್ಟ್ಯ ಎಷ್ಟು ದೊಡ್ಡದೈತಂತ ಜಸ್ಟ್ ಥಿಂಕ್ it. ಏನಂದ್ರ ರತ್ನಾಗಿರಿ ಕಡೆ ಏನೈತಿ? ಸಮುದ್ರ ಐತಿ. ಸಮುದ್ರ ಇರೋದು ಅಲ್ಲೇ ಐತಿ. ಮಳಿ ಹುಟ್ಟಬೇಕಾದ್ರೆ ಎಲ್ಲಿಂದ ಹುಟ್ಟತೈತಿ ಅಂತ ಮಾಡ್ರಿ ನೀವು? ಮಳಿ ಹುಟ್ಟಬೇಕಾದ್ರೆ ಸಮುದ್ರದಾಗಿಂದನೇ ಹುಟ್ಟತದ. ಸಮುದ್ರದಾಗಿರ್ತಕ್ಕಂಥ ನೀರು ಆವಿಯಾಗಿ ಮ್ಯಾಗ ಹೋಗ್ತದ. ಆವಿಯಾಗಿ ಮ್ಯಾಗ ಹೋಗ್ಬೇಕಾದ್ರೆ ಸಮುದ್ರದಾಗ ನೀರು ಉಪ್ಪಿರ್ತದ, ಸಿಹಿ ಇರ್ತದ? ನಿಮಗೆ ಕೇಳಕತ್ತೀನಿ ನಾನು. ಉಪ್ಪಿರ್ತದ. ಸಮುದ್ರದಾಗಿರ್ತಕ್ಕಂಥ ನೀರು ಉಪ್ಪಿರ್ತದ, ಆವಿಯಾಗಿ ಮ್ಯಾಗ ಬರ್ತದ. ಆ ರತ್ನಾಗಿರಿ ಒಳಗಿರ್ತಕ್ಕಂಥ ಸಮುದ್ರದಾಗಿರ್ತಕ್ಕಂಥ ನೀರು ಆವಿಯಾಗಿ ಮ್ಯಾಗ ಬಂದು ಗಾಳಿ ಮುಖಾಂತರ ಸಂಕದ ಮಠ ಬರ್ತೈತಿ ನೋಡಿ. ಗಾಳಿ ಮುಖಾಂತರವಾಗಿ ಸಂಕಕ್ಕೆ ಬರ್ತದ ಮೋಡದ ರೂಪದೊಳಗೆ. ಆವಿಯಾಗಿರ್ತಕ್ಕಂಥ ನೀರು, ಉಪ್ಪಿನ ನೀರು ಸಂಕಕ್ಕೆ ಬರ್ಬೇಕಾದ್ರೆ ಮೋಡ ಆಗಿ ಗಾಳಿ ಮುಖಾಂತರವಾಗಿ ಇಲ್ಲಿ ಬಂದು ಸುರಿಬೇಕಾದ್ರೆ, ಸಂಕದ ಊರ ಮೇಲೆ ಮಳೆ ಸುರಿಬೇಕಾದ್ರೆ ಸ್ವೀಟ್ ನೀರು ಬರ್ತದೋ ಉಪ್ಪು ನೀರು ಬರ್ತದೋ? ಸ್ವೀಟ್ ನೀರು ಬರ್ತದ. ಅಂದ್ರೆ ನಿಮ್ಮ ಊರಾಗಿರ್ತಕ್ಕಂತಹ ನಿಮ್ಮ ಸೌಳಿದ್ದ ನೀರನ್ನ, ಉಪ್ಪಿದ್ದ ನೀರನ್ನ ಫಿಲ್ಟರ್ ಮಾಡೋದಕ್ಕೆ ಫಿಲ್ಟರ್ ಮಿಷನ್ ಹಾಕೋತೀರಿ, ಆರೋ ಮನ್ಯಾಗ ಹಾಕೋತೀರಿ. ಯಾವ ನೀರನ್ನ ನಾವು ಸ್ವೀಟ್ ಮಾಡ್ಬೇಕಾದ್ರೆ ಅದಕ್ಕೊಂದು ಫಿಲ್ಟರ್ ಮಿಷನ್ ಅನ್ನ ಮನ್ಯಾಗ ಹಾಕೋತೀವಿ ಅನ್ನೋದಾದ್ರೆ, ಸಮುದ್ರದಾಗಿರ್ತಕ್ಕಂಥ ಉಪ್ಪು ನೀರು ಅಲ್ಲಿಂದ ಆವಿಯಾಗಿ ಮ್ಯಾಗ ಹೋಗಿ ಗಾಳಿ ಮುಖಾಂತರವಾಗಿ ಮೋಡಾಗಿ ಬಂದು ಸಂಕದ ಮೇಲೆ ಸುರಿಬೇಕಾದ್ರೆ ಎಲ್ಲರಿಗೂ ಸ್ವೀಟ್ ನೀರು ಬರ್ತದಂದ್ರೆ ಅವನು ಫಿಲ್ಟರ್ ಮಿಷನ್ ಎಷ್ಟು ದೊಡ್ಡದಿರ್ಬೇಕು ಅನ್ನುವಂಥದ್ದನ್ನ ಜಸ್ಟ್ ಇಮ್ಯಾಜಿನ್ it ತಿಳ್ಕೊಳ್ಬೇಕು. ಇದಕ್ಕಾಗಿ ಭಗವಂತ ನಮಗ ಬಹಳ ದೊಡ್ಡವಾಗಿ ಕಾಣ್ತಾನೆ. ಅವನ ಕರುಣೆ ಎಷ್ಟು ದೊಡ್ಡದೈತೆ ಅಂತ ಮಾಡ್ರಿ ನೀವು. ಎಲ್ಲ ಬಂದ ಮೇಲೆ, ಎಲ್ಲ ಎಲ್ಲ ನಾವು ಬಂದ ಮೇಲೆ ಸೃಷ್ಟಿಯಾಗಿಲ್ಲ ಇದು. ನಾವು ಬರೋಕ್ಕಿಂತ ಮುಂಚೆಕನ, ನಾವು ಬರೋಕ್ಕಿಂತ ಮುಂಚೆ ಏನ ಆ ಪರಮಾತ್ಮ ನಮ್ಗೆ ಏನ್ ಬೇಕು ಅದನ್ನೆಲ್ಲ ಇಟ್ಟು ಕಳಿಸ್ಯಾನ. ಕಟ್ಟೆಯ ಮೇಲೆ ನೋಡ್ರಿ, ಬೆಟ್ಟದ ಮೇಲೆ ಹುಟ್ಟಿರುವ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಒಂದು ಬೆಟ್ಟದ ಮೇಲೆ ಒಂದು ದೊಡ್ಡ ಗಿಡ ಹುಟ್ಟ್ಯದ, ಬೆಟ್ಟದ ಮೇಲೆ ಒಂದು ದೊಡ್ಡ ಗಿಡ ಹುಟ್ಟ್ಯದ, ಅದಕ್ಕೆ ಯಾರು ನೀರ್ ಹಾಕ್ಯಾರಪ್ಪ?
ಅದಕ್ಕೆ ಯಾರು ನೀರ್ ಹಾಕ್ಯಾರ? ಅದಕ್ಕೆ ಹೋಗಿ ಯಾರು ಬೆಳೆಸ್ಯಾರ? ಯಾರು ಬೆಳೆಸಿಲ್ಲ ಅದಕ್ಕೆ. ಬೆಟ್ಟದ ಮೇಲೆ ಪುಟ್ಟಿರುವ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರು ಎರೆದವರು ಯಾರು? ಅಡವಿಯೊಳಗಿರುವ ಮೃಗಗಳಿಗೆಲ್ಲ ಅಡಿಗಡಿಗೆ ಆಹಾರ ಇತ್ತವರು ಯಾರು? ವಿಚಾರ ಮಾಡ್ಕೊಳ್ರಿ. ನಮ್ಮ ಮನೆಯಾಗಿರ್ತಕ್ಕಂಥ ಮಕ್ಕಳಿಗೆ ಆಹಾರ ಬೇಕಂತ ತಿಳ್ಕೊಂಡು ಸಂಗ್ರಹ ಮಾಡಿ ಇಡ್ತೀವಿ ನಾವು. ಅಡವ್ಯಾಗದವಲ್ಲ ಪ್ರಾಣಿಗಳು, ಯಾವ ಆಸ್ಪತ್ರೆ ಅದಾವನ್ರಿ ಅವರು? ಆಸ್ಪತ್ರೆ ಅದಾವನ್ರಿ? ಮನುಷ್ಯರಿಗೆ ಆಸ್ಪತ್ರೆ ಅದಾವೆ ಹೊರತಾಗಿ ಪ್ರಾಣಿ ಪಕ್ಷಿಗಳಿಗೆ ಆಸ್ಪತ್ರೆ ಇಲ್ಲ. ಹಾಗಾದ್ರೆ ಇದನ್ನ ನೋಡೋರು ಯಾರು? ಯಾರೋ ಒಬ್ರು ನೋಡ್ಬೇಕಲ್ಲ. ಈ ತಾಯಂದ್ರಿಗೆ ಹೆರಿಗೆ ಆಗ್ಬೇಕಾದ್ರೆ ಇವತ್ತು ದೊಡ್ಡ ದೊಡ್ಡ ಆಸ್ಪತ್ರೆ ಅದಾವ. ಕೆಲವು ಮಂದಿ ನಾರ್ಮಲ್ ಡೆಲಿವರಿ ಆಕಾವ, ಇನ್ನು ಕೆಲವು ಮಂದಿ ಸಿಜರಿನ್ ಮಾಡ್ತಾರ. ಆದ್ರೆ ತಲೆಯಾಗಿಟ್ಕೊಳ್ರಿ, ಅಡಿವ್ಯಾಗ ಇರ್ತಕ್ಕಂಥ ಪ್ರಾಣಿಗಳದಾವಲ್ಲ, ಅವು ಹೆರಿಗೆಯನ್ನು ಮಾಡ್ಬೇಕಾದ್ರೆ ಯಾರಿದ್ರಪ್ಪ ಅವ್ರ ಹತ್ರ? ಯಾರಿದ್ರು? ಇದ್ರ ಹಿಂದೆಲ್ಲ ಒಂದು ದೊಡ್ಡ ಶಕ್ತಿ ಯಾರಂದ್ರೆ, ನಾವು ಇಲ್ಲಿ ಕುತ್ಕೊಂಡಿವಂದ್ರೆ ಕಪ್ಪಿ ಒಂದು ನೋಡ್ರಿ, ದೊಡ್ಡ ಕಲ್ಲಿನ ಸಂಧಿ ಒಳಗೆ ಕಪ್ಪಿ ಬದುಕಾಕತ್ತವ ಅಂದ್ರೆ ಆ ಕಪ್ಪಿಗೂ ಸಹಿತ ಆಹಾರವನ್ನ ಕೊಟ್ಟು ಬದುಕಿಸುವಂತ ದೊಡ್ಡ ತಾಕತ್ತು ಭಗವಂತಗಿರ್ತೈತೆ ಹೊರತಾಗದು ನಮ್ಗೆ ಯಾರಿಗೂ ಇರುವುದಿಲ್ಲ. ಅವ ಕೊಟ್ಟ ಜಗತ್ತಿನೊಳಗೆ ಆನಂದವಾಗಿದ್ದು, ಅವ ಇರುವಷ್ಟು ದಿವಸಗಳ ಕಾಲ ಇದ್ದು, ನಾಲ್ಕು ಮಂದಿಗೆ ಬೇಕಾಗಿ ಒಳ್ಳೆ ಕೆಲಸಗಳನ್ನ ಮಾಡಿ ಈ ಭೂಮಿಗೆ ನಮ್ಮನ್ನ ಕರೆ ತಂದವ್ರು ಯಾರು? ಯಾರು ಅಪ್ಲಿಕೇಶನ್ ಹಾಕಿದ್ರಿ ನೀವು? ಅಲ್ಲಿ ಕೂತ್ಕೊಂಡು ಫಾರಂ ತುಂಬಿದ್ರು ಇಲ್ಲ? ನಾವು ಭೂಮಿಗೆ ಬರ್ಬೇಕಾಗೈತಿ, ಸ್ವಲ್ಪ ಹೆಂಗಾರ ಮಾಡಿ ನನ್ನ ಕರ್ಕೊಂಡ್ ತಂದಿದ್ರಿ ನಾವ್ ಯಾರು? ಇಲ್ಲ, ನಾವ್ಯಾರು ಅಪ್ಲಿಕೇಶನ್ ಹಾಕೇ ಇಲ್ಲ. ನಮಗ ಯೋಗ ಸಂಯೋಗದಿಂದ, ಕರ್ಮ ಸಂಯೋಗದಿಂದ ಭೂಮಿ ಮೇಲೆ ಮನುಷ್ಯನಾಗಿ ಪರಮಾತ್ಮ ಹುಟ್ಟಿಸ್ಯಾನಲ್ಲ, ಹುಟ್ಟಿಸಿ ಚಲೋ ಕಾರ್ಯಗಳನ್ನ ಮಾಡಂತ ತಿಳ್ಕೊಂಡು ಇಲ್ಲಿ ಬಂದ್ಬಿಟ್ಟಾನ. ಚಲೋ ಕಾರ್ಯಗಳನ್ನ ಮಾಡೋದಕ್ಕಾಗಿ ನಾವು ಬಂದವ್ರು. ಒಂದ್ ಕಡೆ ರವೀಂದ್ರನಾಥ ಟ್ಯಾಗೂರ್ ಅವ್ರು ಹೇಳ್ತಾರ, ಎಷ್ಟು ಚಲೋ ಹೇಳ್ತಾರ ಅಂತಂದ್ರ, ಜಗದ ಜಾತ್ರೆಯ ಉತ್ಸವಕ್ಕೆ ನನ್ನನ್ನು ಪರಮಾತ್ಮ ಆಮಂತ್ರಣ ಮಾಡ್ಯಾನ ಅಂತ ಹೇಳ್ತಾರೆ. ನನ್ನ ಆಮಂತ್ರಣ ಮಾಡಿದ ಅಂತ ತಿಳ್ಕೊಂಡು ಮನಕೋಣ ಎಲ್ಲ ಬಿಟ್ಟು, ನನ್ನ ಕೆಲಸ ಬಿಟ್ಟು ಇಲ್ಲಿ ಬಂದು ನಾ ಪ್ರವಚನ ಹೇಳಕತ್ತೀನಿ, ನನ್ನ ಆಮಂತ್ರಣ ಮಾಡಿರಂತ. ನಿಮಗ ಆಮಂತ್ರಣ ಕೊಟ್ಟಾನ ಅಂತ ತಿಳ್ಕೊಂಡು ಎಲ್ಲಾ ಧಾರಾವಾಹಿ ಬಿಟ್ಟು, ಎಲ್ಲಾ ಬಿಟ್ಟು, ಅದನ್ನು ಬಿಟ್ಟು, ಇದನ್ನ ಬಿಟ್ಟು, ನನಗೆ ಗೊತ್ತೈತಿ ಬಹಳ ಚೆನ್ನಾಗಿ, ಕರೆಕ್ಟ್ ಧಾರಾವಾಹಿ ಟೈಮ್ ಪುರಾಣ ಚಲೋ ಆದ್ರೂ ನೀವು ಬರ್ತೀರ ಅಂದ್ರೆ ಮತ್ತೆ ಅದ ಧಾರಾವಾಹಿ ಸ್ಕಿಪ್ ಮಾಡಿ ಈ ಕಡೆ ಬರ್ತೀರಿ. ಇದಕ್ಕೆ ಚಪ್ಪಾಳೆ ಹೇಳಕತ್ತೀರ ಅಂದ್ರೆ ಕರೆ ಕರೆ ಅದೇ ಅಂದಂಗ ಆತಲ್ಲ ಏನ್ರಿ ಅವರು? ವಿಚಾರ ಮಾಡ್ಕೊಳ್ರಿ.